ಏನ್ ಅಪ್ಡೇಟ್ ಸರ್? ಅದು ಯಾವಾಗ ಮುಗೀತದೆ ಸರ್? ಬಿಜೆಪಿ ಅವರು ನಿಮ್ನ ಹೇಳ್ತಿದ್ದಾರೆ ಫೋಟೋ ಶೂಟ್ ಮಾಡಕ್ ಹೋಗಿದ್ರು ಅಂತ ಹೇಳಿದ್ರು.
ಬಾ, ಬಿಜೆಪಿ ಇರೋದೇ ಟೀಕೆ ಮಾಡೋಕ್ಕೆ. ಬಿಜೆಪಿಯವ್ರಿಗೆ ಬೇರೆ ಏನು ಕೆಲಸ ಇದೆ? ಹಂಗಾರೆ ಹಿಂದೆ ಚೀಫ್ ಮಿನಿಸ್ಟರ್ಗಳೆಲ್ಲ ಪ್ರದರ್ಶನ ಮಾಡ್ತಾಯಿದ್ರು, ಬೊಮ್ಮಾಯಿ, ಯಡಿಯೂರಪ್ಪ ಎಲ್ಲರೂ ಕೂಡ ನಗರಗಳನ್ನ ಪ್ರದರ್ಶನ ಮಾಡ್ತಾಯಿದ್ರು. ಅವರು ಫೋಟೋಶೂಟಿಗೆ ಹೋಗ್ತಾ ಇದ್ರ? ಇವರು ಗಾಡೀಲಿ ಕೂತ್ಕೊಂಡು ಹೋಗ್ತಾ ಇದ್ರಲ್ಲ ಅಶೋಕ್ ಅವರೆಲ್ಲ. ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ. ನಾವು ಕ್ವಾಲಿಟಿ ಚೆನ್ನಾಗಿದೆಯಾ, ಮೂವತ್ತು ವರ್ಷಕ್ಕಿದೆಯಾ, ಇದು ಭಾಳ ದೊಡ್ಡ ಪ್ರಾಜೆಕ್ಟು. ಈಗ ನೂರ ಐವತ್ತು ಕಿಲೋಮೀಟ್ರ್ ತೊಗೊಂಡಿದ್ದೀವಿ, ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ. ಮಿಕ್ಕಿದ್ದು ಇನ್ನು ಮುಂದಕ್ಕೂ ಕೂಡ ದೊಡ್ಡದಾಗಿ ತೊಗೊಳ್ಬೇಕು ಅಂತಿದ್ದೀವಿ. ಆ ದೃಷ್ಟಿಯಿಂದ ಎಲ್ಲೆಲ್ಲಾಗಿದೆ, ಏನು ಎತ್ತ, ನಮ್ಮ ಎಮ್ ಎಲ್ ಎ ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ, ಇದೆಲ್ಲ ಕೂಡ ಚರ್ಚೆ ಮಾಡಿ ನೋಡ್ಕೊಂಡು ಬಂದಿದ್ದೀನಿ. ಇನ್ನು ಈಗ ಹೊಸ್ದಾಗೆ ಕೆಲವು ವರ್ಕ್ ಆರ್ಡರ್ಸ್ ಇಶ್ಯೂ ಆಗಿಲ್ಲ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಕೆಲವೆಲ್ಲ ಭೂಮಿ ಪೂಜೆನ ಸುಮಾರು ಆರುನೂರು ಏಳ್ನೂರು ಕೋಟಿ ರೂಪಾಯಿದು ಭೂಮಿ ಪೂಜೆ ಕೂಡ ಈಗ ಬೆಂಗಳೂರು ನಗರದ ರೋಡ್ಸ್ಗೆ ಮಾಡ್ತಾ ಇದ್ದೀವಿ. ಟೈಮ್ ಲೈನಲ್ಲಿ ಕೆಲಸ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಸರ್, ಇದು ಕೆ ರೈಡ್ ಪ್ರಾಜೆಕ್ಟ್ ಅಶ್ವಿನಿ ವೈಷ್ಣವ್ ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಬೆಂಗಳೂರಿಗೆ ಬಂದು. ಕೆಲವೊಂದು ಪ್ರಾಜೆಕ್ಟ್ಗಳು ಸರಿಯಾಗಿ ಆಗ್ತಾ ಇಲ್ಲ, ಟೆಕ್ನೋಕ್ರಾಟ್ಸ್ ಬೇಕು, ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡಬೇಕು, ಟೆಂಡರ್ ಫೇಲ್ ಆಗ್ತಾ ಇದೆ, ಅರ್ಬನ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಮಾತಾಡಿದ್ರು ಸರ್. ಟ್ರೈನ್.
ನೋಡೋಣ ಅವ್ರು ಏನು ಹೇಳಿದ್ದಾರೆ, ಇನ್ನೂ ನಮಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ನೋಡೋಣ ಅದೇನು ಹೇಳ್ತಾರೆ. ಏನಾದ್ರು ಒಳ್ಳೆ ಸಲಹೆ ಇದ್ರೆ ನೋಡೋಣ, ಬಟ್ ರಾಜಕಾರಣ ಇದ್ರೆ ಅದಕ್ಕೆಲ್ಲ ನಾವು ನಿರ್ಲಕ್ಷ್ಯ.